சௌண்ட் தயவு ஏ மல்லா பண்ணன் மல்லா பண்ணன் கேப்பா நினைக்கிற Yeah! ತಾಯಂದ್ರು ಯುವಕರು ಹಿರಿಯರು ರಾಜ್ಯದ ಮೂಲೆ ಮೂಲೆಯಿಂದ ಏನ್ ನೀವು ಬಂದಿಲ್ಲ ನಿಮ್ಮ ಶಕ್ತಿಗೆ ನಡಗಿ ಬಿಟ್ಟು ಮಕ್ಕಳ ಎಲ್ಲಾರು ಯಾವ ರಾಜಕಾರಣಿ ಒಂದ್ ರೂಪಾಯಿ ಕುಡ್ದ ಇಲ್ಲಿ ನಿಮ್ ಓಡಾಟ ಐತೆ ದಿನಕ್ಕ ಮೂರ್ ಸಾವಿರ ಎರಡ್ನೂರು ರೂಪಾಯಿ ನಿನ್ ಮುಂಜಾನೆ ಏನ್ ಹೇಳಿದ್ರಂದ್ರ ಆ ಸ್ವಾಮಿ ಚುನಪ್ಪ ಮಲ್ಲಪ್ಪ ಬೆಕ್ಕೊಂಡ್ರಿ ನಮ್ಮ ಫ್ಯಾಕ್ಟ್ರಿ ಬಂದ್ ಮಾಡ್ತೀವಿ ಕರೆ ಹತ್ತು ರೂಪಾಯಿ ಕೊಡಂಗಿಲ್ಲ ಅಂತ ಹೇಳಿದ್ರು ನಾವೊಂದ್ ಮಾತು ಹೇಳಿದ್ದೆ ಮಾಧ್ಯಮದವರು ತಗೊಂಡಿದ್ರು ಶಶಿಕಾಂತ್ ಗುರುಜಿ ಹೆಣಬೇಕು ನಿನ್ನ ನೂರು ರೂಪಾಯಿ ತಗೊಂಡ ಹೋಗ್ಕೊಳ್ತೇನೆ ಇಲ್ಲ ಮೂರ್ ಸಾವಿರದ ಎರಡ್ನೂರ ಐವತ್ತ ಸಿದ್ದರಾಮಯ್ಯ ಮಾಡಿ ನಾಲ್ಕು ಕಡೆ ಅವರದಿವಿ ಗ್ಯಾಂಗಿ ಕೊಟ್ಟಿದೀವಿ ಇಲ್ಲಿ ರೈತರ ಎಮ್ಸುದು ಓಡಾಟ ಹೊಡೀದು ತಮ್ಮ ತಮ್ಮ ರೈತರು ಒಂದಾದ್ರ ರಾಜಕಾರಣ ನಡೆಯಂಗಿಲ್ಲ ನಿನ್ನ ಅಹಂಕಾರ ನಡೆಯಂಗಿಲ್ಲ ಇದಲವಾಗಿತ್ತು ನಿಮ್ಮ ವಿನಂತಿ ಮಾಡ್ಕೋತೀನಿ ಏತಮ ಏಯ್ ನೀವೆಲ್ಲ ಏತಮ ಏತಮ ಶುರು ಇಲ್ಲ ನೀವೆಲ್ಲ ಸರ್ಕಾರ ಕೊಟ್ಟ ಎರಡು ಬ್ಯಾರೆ ನಿಮ್ಮೆಲ್ಲರ ಸಹಕಾರಕ್ಕ ನಾವು ಒಂದೇ ಹೇಳೀನಿ ಸಾಕ

ಇಪ್ಪತ್ತೈದು ಮೂವತ್ತು ನಿಮ್ಮ ಗುರ್ಲಾಪುರ್ ಶಕ್ತಿ ರಾಜ್ಯದ ಎಲ್ಲಾ ಸಂಘಟನೆ ಒಂದೇ ವೇದಿಕೆ ಮೇಲೆ ಅಂತ ಶಿವಾನಂದ ಪಾಟೀಲ್ ಕೈ ಗಡಗಡ ಗಡಗಡೆ ನಡೆಸ್ತಿದ್ದು ನೀನಿಲ್ ಬಂದಾಗ ನೋಡ್ರಿ ನೀವು ನಿಮ್ಮ ಶಕ್ತಿ ನಿಮ್ಮ ಸಂಘಟನೆ ನಿಮ್ಮ ಹೋರಾಟ ನಿಮ್ಮ ಗಟ್ಟಿತನ ದಯವಿಟ್ಟು ನಾ ವಿನಂತಿ ಮಾಡ್ಕೊಡ್ತೀನಿ ನನಗೆ ಯಾರು ನೀವು ಒಂದು ರೂಪಾಯಿ ಕೊಡ್ಬೇಡ್ರಿ ನಿಮ್ಮ ಕಬ್ಬಿನಾಗ ಏನ್ ಬರ್ತಾರೆ ಯಾವುದೇ ಹೆಸರು ತಗೊಂಡಿಲ್ಲ ತತ್ಕೋಬೇಡ್ರಿ ನಿಮ್ಮೆಲ್ಲರ ಸಾಮರ್ಥ್ಯದಿಂದ ರಾಜ್ಯದ ಮೂಲೆ ಮೂಲೆಯಿಂದ ಅಣ್ಣ